ಎಲ್ಲರಿಗೂ ನಮಸ್ಕಾರ ರೀ, Ranjita Kitchenಗೆ ಸ್ವಾಗತ ಸುಸ್ವಾಗತ. ನನ್ನ ವಿಡಿಯೋ ಫಸ್ಟ್ ಟೈಮ್ ಮಾಡತ್ತಿದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋಲಿ ಸ್ಕಿಪ್ ಮಾಡದೆ ನೋಡಿರಿ. ಈ ವಿಡಿಯೋ ನಿಮ್ಮ ಫ್ರೆಂಡು ಫ್ಯಾಮಿಲಿಗೆ ಶೇರ್ ಮಾಡಿರಿ. ಹಾಗೆ ಬೆಲ್ ಬಟನ್ ಒತ್ತೊಂದು ಮರಿಬೇಡ್ರಿ. ಬೆಲ್ ಬಟನ್ ಒತ್ತೋದ್ರಿಂದ ನಿಮಗೆ ನೋಟಿಫಿಕೇಷನ್ ಬರ್ತೈತಿ ನಾ ವಿಡಿಯೋ ಬಿಡೋದ. ಅದರ ಸಲುವಾಗಿ ಬೆಲ್ ಬಟನ್ ಒತ್ತಿರಿ. ನಾನು ಉತ್ತರ ಕರ್ನಾಟಕದ ಇದು ಮೂಲಂಗಿ ಕಾಯ್ದ ಪಲ್ಯ ಮಾಡತ್ತೀನಿ ನೋಡಿರಿ. ಯಾವ ಥರ ಮಾಡ್ತೀನಿ ತೋರಿಸ್ತೀನಿ ರೀ ಈ ವಿಡಿಯೋದಾಗ. ನಾನು ಮೂಲಂಗಿ ಕಾಯಿ ತೊಂದೀನಿ ರೀ. ಈ ಮೂಲಂಗಿ ಕಾಯಿ ನೋಡಿರಿ ಕಟ್ ಮಾಡ್ಕೊಂಬಂದೇನಿ, ಅಂದ್ರೆ ಸೋಸ್ಕೊಂಬಂದೇನಿ ರೀ. ಇವು ಉದ್ದುದ್ದಾಗಿರ್ತಾವೆ ಮೂಲಂಗಿ ಕಾಯಿ ಅಂತಂದ್ರೆ ಉತ್ತರ ಕರ್ನಾಟಕ ಕಡೆ ಎಲ್ಲ ಕಡೆ ಸಿಗ್ತಾವೆ ಇವು. ಈ ಸೀಸನ್ದಾಗ ಅಷ್ಟೇ ಸಿಗ್ತಾವೆ ರೀ. ಅದಕ್ಕೆ ಇದು ಮಳೆಗಾಲ ಅಂದರೆ ಥಂಡಿ ಕಾಲದಾಗ ಅಷ್ಟು ಸಿಗ್ತಾವೆ ಇವು. ಈ ಥರ ಸೋಸ್ಕೋಬೇಕ್ರಿ ಇವು ಉದ್ದುದ್ದಾಗಿರ್ತಾವೆ. ನಾ ಸೋಸ್ಕೊಂಡೇ ಬಂದೀನಿ. ಈ ಥರ ಉದ್ದುದ್ದಾಗಿ ಸೋಸ್ಕೊಳ್ಳೋದ್ರಿ. ಸೋಸ್ಕೊಂಡ ಇವಾಗ ಹುರ್ಕೋತೀನಿ ರೀ ನಾನು. ಅಂದ್ರೆ ಮೂಲಂಗಿ ಕಾಯಿ ಅಂತಂದ್ರೆ ಉತ್ತರ ಕರ್ನಾಟಕ ಕಡೆ ಸಿಗ್ತಾವೆ, ಬಟ್ ಆ ಕಡೆ ಸಿಗ್ತಾವೆ ಇಲ್ಲೋ ಗೊತ್ತಿಲ್ಲ, ಬಟ್ ಉತ್ತರ ಕರ್ನಾಟಕ ಕಡೆ ಸಿಗ್ತಾವೆ. ಈಗ ನಾನು ಮುಕ್ನಿ ಬೇಳೆ ತೊಗೊಂಡೀನಿ ರೀ. ಇವು ನೆನೆ ಹಾಕೊಂಡು ಇಟ್ಕೊಂಡೀನಿ ಮುಕ್ನಿ ಬೇಳೆ ತೊಗೊಂಡು. ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಟಮಾಟೊ ತೊಗೊಂಡೀನಿ ನೋಡಿರಿ. ಈಗ ಒಂದು ತೆವಿ ತೊಗೊಂಡೀನಿ ರೀ. ತೆವಿ ಒಳಗೆ ಇವು ಮೂಲಂಗಿ ಕಾಯಿ ಹುರ್ಕೋತೀನಿ ರೀ. ಈಗ ಯಾವ ಥರ ನಾವು ಚೌಳಿಕಾಯಿ ಪಲ್ಯ ಯಾವ ಥರ ಮಾಡ್ತೀವಿ ನೋಡಿರಿ, ಆ ಥರನೇ ಪಲ್ಯ ಮಾಡ್ತೀವಿ ಇದನ್ನು. ಸ್ವಲ್ಪ ಎಣ್ಣೆ ಹಾಕೋತೀನಿ ನೋಡಿರಿ ನಾನು. ಎಣ್ಣೆ ಹಾಕ್ಕೊಂಡು ಹುರ್ಕೋತೀನಿ ರೀ ಇದನ್ನು. ಅಂದರೆ ಎಣ್ಣೆ ಸೇಮ್ ಚೌಳಿಕಾಯಿ ಪಲ್ಯ ಯಾವ ಥರ ನಾವು ಉತ್ತರ ಕರ್ನಾಟಕ ಕಡೆ ಮಾಡ್ತೀವಿ ನೋಡಿರಿ, ಆ ಥರನೇ ಮಾಡೋದು. ಇದೇನು ಭಾಳ ಸ್ಪೆಷಲ್ ಏನಿಲ್ಲ. ಈಗ ಹುರ್ಕೊಂಡಿದ್ದಾಗೈತೆ ನೋಡಿರಿ. ಒಂದು ಬಟ್ಟಲೊಳಗೆ ತಗೋತೀನಿ ರೀ ನಾನು. ಇದೇ ತೆವಿ ಒಳಗೆ, ಅಂದರೆ ನೀವು ತೆವಿ ಒಳಗೆ ಮಾಡ್ಕೋಬೋದು. ನಮ್ಗೆ ತೆವಿ ಬೇಡಪ್ಪ ಅಂದರೆ ಕಡಾಯಿ ಒಳಗೆ ಮಾಡ್ಕೋಬೋದು. ಕಡಾಯಿ ಒಳಗೆ ಹಾಕ್ಕೊಳಕತ್ತೀನಿ ನೋಡಿರಿ ನಾನು ವಿಡಿಯೋ ಸಲುವಾಗಿ ಕಡಾಯಿ ತೊಗೊಂಡೇನಿ. ಈಗ ಬೆಳ್ಳುಳ್ಳಿ ಹಾಕ್ಕೊಂಡು ಎಣ್ಣೆ ಹಾಕ್ಕೊಂಡೇನಿ. ಈಗ ಬೆಳ್ಳುಳ್ಳಿ ಹಾಕ್ಕೊಳಕತ್ತೀನಿ. ಇದು ಆರೋಗ್ಯಕ್ಕೆ ಭಾರಿ ಚಲೋ ರೀ. ಯಾಕಂದರೆ ಈಗ ಮುಲಾದಿ ಆಗಿರ್ತೈತೆ ನೋಡಿರಿ, ಅವ್ರಿಗೆ ಇದನ್ನ ತಿನ್ಬೇಕು ರೀ. ಅಂದರೆ ಮುಲಾದಿ ಸ್ವಲ್ಪ ಕಡಿಮೆ ಆಗ್ತೈತೆ ಅಂತ ಹೇಳ್ತಾರೆ, ನಮ್ಮ ಕಡೆ ಹೇಳ್ತಾರೆ. ಬಟ್ ಏನೋ ಗೊತ್ತಿಲ್ಲ, ಮುಲಾದಿ ಆದವ್ರು ಇದು ಮೂಲಂಗಿ ಪಲ್ಯ ಮಾಡ್ಕೊಂಡು ತಿನ್ಬೇಕಂತ ಹೇಳ್ತಾರೆ. ಅಂದ್ರೆ ಆಗಿನ ಹಿರಿಯರು ಹೇಳೋದು ಇದು. ಈಗ ಟೊಮೊಟೊ ಹಾಕೊಳಕತ್ತೀನಿ ನೋಡಿರಿ ನಾನು. ಟೊಮೊಟೊ ಮತ್ತು ಮುಕ್ನಿ ಬೇಳೆ ನೆನೆಹಾಕೊಂಡು ಇಟ್ಕೊಂಡು ನೋಡಿರಿ, ಅದನ್ನು ಹಾಕ್ಕೊಳಕತ್ತೀನಿ. ಇದು ಮೂಲಂಗಿ ಪಲ್ಯ ಅಂದರೆ ಯಾವ ಥರ ಇರ್ತ, ಮೂಲಂಗಿ ಕಾಯಿ ಇರ್ತಾವೆ ನೋಡಿರಿ. ಕಾಯಿ ಅಂದರೆ ಇವು ನಾವು ಮೂಲಂಗಿ ತಿಂತೀವಿ ನೋಡಿರಿ, ಹಸಿ ಮೂಲಂಗಿ. ಆ ಹಸಿ ಮೂಲಂಗಿಗೆ ಅಂದರೆ ಈಗ ಕಟ್ ಮಾಡಿ ಹಸಿ ಮೂಲಂಗಿ ಕಟ್ ಮಾಡಿ ಹಚ್ಚಿರ್ತೀವಿ ನೋಡಿರಿ, ಅವು ಕಾಯಿ ಆಗಿರ್ತಾವೆ. ಭಾಳ ಬಲ್ತು ಅಂದ್ರೆ ಕಾಯಿ ಆಗಿರ್ತಾವೆ. ಆ ಮೂಲಂಗಿ ಕಾಯಿ ಅಂತಾರೆ ಇವಕ್ಕೆ. ಈಗ ಮೂಲಂಗಿ ಕಾಯಿ ಹಾಕ್ಕೊಳಕತ್ತೀನಿ ನೋಡಿರಿ, ಹುರ್ಕೊಂಡು ಇಟ್ಕೊಂಡಿದ್ನಿ.
ಚೆನ್ನಾಗಿರ್ತೈತೆ ರೀ, ಟೇಸ್ಟ್ ಚೆನ್ನಾಗಿರ್ತೈತಿ. ರೊಟ್ಟಿ ಜೊತೆನೂ ತಿನ್ಬೋದು, ಚಪಾತಿ ಜೊತೆ ತಿನ್ಬೋದು. ನಿಮ್ಮಲ್ಲಿ ಏನೇನು ಇರ್ತೈತಿಲ್ಲ ಅದ್ರ ಜೊತೆ ತಿನ್ಬೋದು ರೀ. ಯಾಕಂದ್ರೆ ಉಪ್ಪು ಹಾಕ್ಕೊಳಕತ್ತೀನಿ ನೋಡು. ಒಂದೊಂದು ಕಡೆ ಚಪಾತಿ ರೊಟ್ಟಿ ಮಾಡಿರ್ತಾರೆ. ಈ ಒಂದು ಅಂದರೆ ಅನ್ನದಾಗೂ ತಿನ್ಬೋದು, ಬಟ್ ಚಪಾತಿ ರೊಟ್ಟಿ ಜೊತೆ ಚೆನ್ನಾಗಿರ್ತೈತಿ. ಈಗ ಅಚ್ಚ ಖಾರದ ಪುಡಿ ಹಾಕ್ಕೊಂಡೀನಿ ನೋಡಿರಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡೀನಿ, ಅಚ್ಚ ಖಾರದ ಪುಡಿನೂ ಹಾಕ್ಕೊಂಡೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ರೀ ಇದನ್ನು. ಮತ್ತು ಇನ್ನೊಂದಷ್ಟು ಇದನ್ನು ಮಾಡ್ತಾರೆ. ಇದಕ್ಕೆ ಶೇಂಗಾ ಕಾಳು ಶೇಂಗಾ ಪುಡಿ ಹಾಕಿ ಮಾಡ್ತಾರೆ. ಶೇಂಗಾ ಪುಡಿನೂ ಹಾಕ್ತಾರೆ, ಬ್ಯಾಳಿನೂ ಹಾಕ್ತಾರೆ. ಯಾವುದಿತ್ತಂದ್ರೆ ಯೂಸ್ ಮಾಡ್ಕೋಬೋದು ನಾವು. ಈಗ ನೀರು ಹಾಕ್ಕೊಳಕತ್ತೀನಿ ನೋಡಿರಿ. ಒಂದು ಬಟ್ಲಾಗಷ್ಟು ನೀರು ಹಾಕ್ಕೋತೀನಿ. ನೀರು ಹಾಕ್ಕೊಂಡು ಇಟ್ಕೊಂಡೀನಿ ನೋಡಿರಿ. ಈಗ ಸ್ವಲ್ಪ ಕುದಿಬೇಕಿದು. ಕುದಿಲೆ ಆಯ್ತು ನೋಡಿರಿ. ಈ ಥರ ಸೇಮ್ ಯಾವ ಥರ ನಾವು ಚೌಳಿಕಾಯಿ ಪಲ್ಯ ಮಾಡ್ತೀವಿ ನೋಡಿರಿ, ಆ ಥರನೇ ಎಲ್ಲ ನೀರೆಲ್ಲ ಇದು ಆಯಿತು ನೋಡಿರಿ. ಈ ಥರ ಆಗಬೇಕು. ಈಗ ಪಲ್ಯ ಆಯಿತು. ಒಂದು ಇದ್ರೊಳಗೆ ಹಾಕಿ ತೋರಿಸ್ತೀನಿ ನೋಡಿರಿ ನಿಮಗೆ. ಚೆನ್ನಾಗಿರ್ತೈತಿ ಟೇಸ್ಟ್, ಮಸ್ತಾಗಿರ್ತೈತಿ ರೀ ಇದು. ಜಾಸ್ತಿ ಮುಲಾದಿ ತ್ರಾಸು ಆಗ್ತೈತೆ ನೋಡಿರಿ. ಒಬ್ಬೊಬ್ರು ಮುಲಾದಿ ಆಗ್ತೈತೆ ನೋಡಿರಿ. ಅವ್ರು ಆಗೋ ಟೈಮ್ದಾಗ ಈ ಥರ ತಿನ್ಬೇಕು ರೀ. ಅಂದರೆ ಆಲ್ಮೋಸ್ಟ್ ಕಡಿಮೆ ಆಗ್ತೈತೆ ಅಂತ ಹೇಳ್ತಾರೆ. ಮುಲಾದಿ ಇದ್ದವ್ರು ತಿನ್ಬೇಕಂತಂದ್ರೆ ಮೂಲಂಗಿ ಕಾಯಿ ಮತ್ತು ಮೂಲಂಗಿ, ಹಸಿ ಮೂಲಂಗಿ ತಿಂತಾರೆ. ಎಷ್ಟು ಸರಿಯೋ ತಪ್ಪೋ ಗೊತ್ತಿಲ್ಲ, ಬಟ್ ಆಗಿನ ಹಿರಿಯರ ಆ ಮೂಲಂಗಿ ಕಾಯಿ ಮುಲಾದಿ ಆತಂದ್ರೆ ಮೂಲಂಗಿ ಕಾಯಿ ಪಲ್ಯ, ಮೂಲಂಗಿ, ಹಸಿ ಮೂಲಂಗಿ ಕೊಡ್ತಿದ್ರು ನೋಡಿರಿ. ಈ ಥರ ಆಗ್ಯಾವ, ಟೇಸ್ಟ್ ಚೆನ್ನಾಗೈತಿ. ಇದು ರೊಟ್ಟಿ ಜೊತೆ ಆದ್ರೆ ರೊಟ್ಟಿ ಜೊತೆ ತಿನ್ಬೋದು, ಚಪಾತಿ ಜೊತೆ ಆದ್ರೆ ಚಪಾತಿ ಜೊತೆ ತಿನ್ಬೋದು. ನಮಗೆ ಚಪಾತಿ ರೊಟ್ಟಿ ಎರಡೂ ಇಲ್ಲ ಅಂದಾಗ ಅನ್ನದ ಜೊತೆನೂ ಹಚ್ಕೊಂಡು ತಿನ್ಬೋದು ರೀ. ಈ ಮೂಲಂಗಿ ಪಲ್ಯ ಇಷ್ಟ ಆದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಎಲ್ಲರಿಗೂ thank.